ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದ್ಕೊಂಡ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ, ನೀವು ಬಯಸಿದ ಜೀವನ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವೇನಾದರೂ ಕನಸು ಕಂಡಿರಬಹುದು, ಅಥವಾ ಏನೋ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡಿರ್ಬೋದು, ಅಥವಾ ಏನೋ ಒಂದು ಸಮಸ್ಯೆ ಉಂಟು ತುಂಬ ಟೈಮ್ನಿಂದಾಗಿ ಅದು ಪರಿಹಾರ ಆಗ್ತಾ ಇಲ್ಲ, ಪರಿಹಾರ ಆಗಬೇಕು, ಸಮಸ್ಯೆಯಿಂದ ಹೊರ ಬರಬೇಕು, ಅಥವಾ ನಾವು ಅಂದ್ಕೊಂಡಿದ್ದು ನಡಿಬೇಕು, ನಡೀತಾ ಇಲ್ಲ, ಏನು ಕೂಡ ಏನು ಕೂಡ ಒಂದು ಸ್ಟೆಪ್ಪು ಕೂಡ ಚೇಂಜ್ ಆಗ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದರೆ, ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಏನು ಚೇಂಜಸ್ ಆಗಿಲ್ಲ ಅಂತ ನೀವು ಅಂದ್ಕೊಂಡಿದ್ರೆ, ಇಪ್ಪತ್ತು ಇಪ್ಪತ್ತೈದರಲ್ಲಿ ನೀವು ಅಂದ್ಕೊಂಡಿದ್ದು ಆಗುತ್ತಾ? ಆಗೋದಾದರೆ ಏನು ಮಾಡಬೇಕು? ಒಂದು ವೇಳೆ ಆಗಲ್ಲ ಅಂದರೆ ಅದು ಆಗಬೇಕು ಅಂದರೆ ನೀವೇನು ಮಾಡಬೇಕು, ಏನು ಮಾಡಿದರೆ ಅದು ಆಗುತ್ತೆ ಅನ್ನೋದನ್ನು ನಾವು ನೋಡುವ. ಅಂದರೆ ಕೆಲವೊಂದು ಸಲ ನಾವು ತುಂಬ ಆಸೆ ಕನಸುಗಳನ್ನು ಕಟ್ಟಿರ್ತೇವೆ, ಕೆಲವೊಂದು ಆಗುತ್ತೆ, ಕೆಲವೊಂದು ಆಗಲ್ಲ. ಸಮಸ್ಯೆಗಳು ಪದೇ ಪದೇ ಬರ್ತಾ ಇರುತ್ತೆ. ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಇನ್ನು ಕೆಲವರಿಗೆ ಕೆಲಸ ಸಿಕ್ಕಿರಲ್ಲ, ಕೆಲಸ ಸಿಕ್ಕಿದ್ರೂ ಸ್ಯಾಲರಿ ಚೆನ್ನಾಗಿರಲ್ಲ, ಹಾಗೆಯೇ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇಲ್ಲ, ಅಥವಾ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಇರ್ಬೋದು, ಅಥವಾ ಮನೆ ಕಟ್ಟಬೇಕು ಅಂತ ಇರಬಹುದು, ಅಥವಾ ಜಾಬ್ ರಿಲೇಟೆಡ್ ಏನೇ ಒಂದು ಪ್ರಶ್ನೆ ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಆಸ್ತಿಯ ವಿಷಯವಾಗಿರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಏನೇ ಒಂದು ಸಮಸ್ಯೆ ಆಗಿರ್ಬೋದು, ಅದು ಸಾಲ್ವ್ ಆಗುತ್ತಾ ಅನ್ನೋದಿರ್ಬೋದು, ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲ, ಆರೋಗ್ಯ ಪದೇ ಪದೇ ಕೈ ಕೊಡ್ತಾ ಉಂಟು, ಏನು ಮಾಡಿದ್ರೂ ಸರಿ ಆಗ್ತಾ ಇಲ್ಲ ಅನ್ನೋದಿರ್ಬೋದು, ಮಕ್ಕಳ ಮದುವೆಯ ಬಗ್ಗೆ ಇರ್ಬೋದು, ಕೆಲಸದ ಬಗ್ಗೆ ಇರ್ಬೋದು. ಇಲ್ಲಿ ನೀವು ಪ್ರಶ್ನೆಯನ್ನು ನಿಮ್ಮ ಬಗ್ಗೆ ಕೇಳ್ಕೊಳ್ಬೋದು, ನಿಮ್ಮವರ ಬಗ್ಗೆನೂ ಕೇಳ್ಕೊಳ್ಬಹುದು, ನೀವು ಪ್ರೀತಿ ಮಾಡುವ ವ್ಯಕ್ತಿಯ ಬಗ್ಗೆನೂ ಕೇಳ್ಕೊಳ್ಬಹುದು. ನೋಡುವ ನೋಡಿ, ಇಲ್ಲಿ ನಾನು ಎರಡು ಗೂಬೆಗಳನ್ನು ತೋರಿಸಿದ್ದೇನೆ. ಏನಕ್ಕೆ ಗೂಬೆಯನ್ನೇ ಆಯ್ಕೆ ಮಾಡ್ಕೊಳ್ತೇನೆ ಅಂದರೆ, ಗೂಬೆ ಅನ್ನೋದು ಅದೃಷ್ಟದ ಸಂಕೇತ. ಇಪ್ಪತ್ತು ಇಪ್ಪತ್ತೈದರಲ್ಲಿ ನಿಮಗೆ ಅಶ್ ಅಷ್ಟ ಐಶ್ವರ್ಯಗಳು ಬರಲಿ, ಅದೃಷ್ಟ ಬರಲಿ, ನೀವು ಅಂದ್ಕೊಂಡ ಕೆಲಸ ಕಾರ್ಯಗಳು ನೆರವೇರಲಿ, ಜೀವನದಲ್ಲಿ ಏನೇ ಒಂದು ಸಮಸ್ಯೆ ನೋವಿದ್ರೂ ಅದು ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಕೊನೆಗೊಳ್ಳಲಿ ಅನ್ನೋ ಕಾರಣದಿಂದಾಗಿ, ಉದ್ದೇಶದಿಂದಾಗಿ ನಾನು ಗೂಬೆಯನ್ನು ಒಂದು ಅದೃಷ್ಟದ ಸಂಕೇತವಾಗಿ ಇಟ್ಟಿದ್ದೇನೆ. ನೋಡಿ, ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಪ್ರಶ್ನೆ ಏನುಂಟು ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ಈಗ ಎಟ್ ಪ್ರೆಸೆಂಟ್ ನಿಮ್ಗೆ ಏನೋ ಒಂದು ಸಮಸ್ಯೆ ಉಂಟು ಅಥವಾ ಆಸೆ ಕೋರಿಕೆ ಉಂಟು, ನೆರವೇರಬೇಕು. ಸೊ ಯಾವುದು ಇಂಪಾರ್ಟೆಂಟ್, ಏನು ಪ್ರಶ್ನೆ ಕೇಳಬೇಕು, ಏನೇ ಪ್ರಶ್ನೆ ಕೇಳ್ಕೊಳ್ಬೋದು. ಆಸೆ ಕೋರಿಕೆ ರಿಲೇಟೆಡ್ ಅಥವಾ ಸಮಸ್ಯೆಗಳು ಪರಿಹಾರ ಆಗುತ್ತಾ ಅನ್ನೋದ್ರ ಬಗ್ಗೆ ಇರ್ಬೋದು. ಸೊ ಹಾಗಾಗಿ ಫಸ್ಟ್ ನೀವು ಎರಡು ಪ್ರಶ್ನೆಯನ್ನು ಪ್ರಿಪೇರ್ ಮಾಡಿ ಏನು ಪ್ರಶ್ನೆ ಕೇಳಬೇಕು ಅಂತ. ಇಲ್ಲ ನನ್ನ ಜೊತೆ ಒಂದೇ ಒಂದು ಪ್ರಶ್ನೆ ಉಂಟು ಅಂದರೆ ಓಕೆ, ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ಮೊದಲು ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಮನೆ ದೇವರನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತ ಏನು ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ಈ ಎರಡು ಗೂಬೆಗಳಲ್ಲಿ ಪ್ರಾರ್ಥನೆ ಮಾಡಿದ ನಂತರ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು. ಆ ನಂತರ ಈ ಎರಡು ಗೂಬೆಗಳಲ್ಲಿ ಯಾವ ಒಂದು ಗೂಬೆ ಪ್ರಾರ್ಥನೆ ಮಾಡಿದ ನಂತರ, ಪ್ರಶ್ನೆ ಕೇಳಿದ ನಂತರ ನಿಮಗೆ ಆಕರ್ಷಣೆಯಾಗುತ್ತೆ ಆ ಒಂದು ಗೂಬೆ. ಅಂದರೆ ನಿಮಗೆ ನೋಡುವಾಗ ಈ ಗೂಬೆಯನ್ನು ನಾನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಬರುತ್ತೆ. ಈ ಎರಡು ಗೂಬೆಗಳಲ್ಲಿ ಯಾವ ಒಂದು ಗೂಬೆ ನಿಮಗೆ ಆಕರ್ಷಣೆ ಆಗುತ್ತೆ ಆ ಒಂದು ಗೂಬೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಹಂಗೇನೆ ಇನ್ನೊಂದು ಪ್ರಶ್ನೆ ಇದ್ದರೆ ಉಳಿದ ಇನ್ನೊಂದು ಗೂಬೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಎರಡೂ ಪ್ರಶ್ನೆಗೂ ಒಂದೇ ಒಂದು ಗೂಬೆಯನ್ನು ಆಯ್ಕೆ ಮಾಡ್ಕೊಳ್ಳುವುದಲ್ಲ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೆ ಸಹಿತ ಸಹಾಯ ಆಗಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತು ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಏನೋ ಒಂದು ಕೆಲಸ ಕಾರ್ಯ ಆಗ್ತಾ ಇಲ್ಲ, ಅಥವಾ ಏನೋ ಒಂದು ಗುಪ್ತ ಆಸೆಗಳು ಇರ್ಬೋದು, ಗುಪ್ತ ವಿಷಯ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದೇ ಒಂದು ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿರಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಇನ್ನೊಮ್ಮೆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಏನು ಉತ್ತರ ಬರುತ್ತೆ ನೋಡುವ. ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿ. ನೋಡಿ, ಇಲ್ಲಿ ನೀವು ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡು ಮೊದಲನೇ ಗೂಬೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಬಂದುಬಿಟ್ಟು ಎಸ್ ಅಂತ ಬಂದಿದೆ. ಹೌದು, ಇದು ಆಗುತ್ತೆ ನೀವು ಅಂದ್ಕೊಂಡ ಥರನೇ. ಕೋರ್ಟಿನಲ್ಲಿ ಕೇಸ್ ಇದ್ರೂ ವಿನ್ ಆಗುತ್ತೆ. ಯಾರಾದರೂ ಬ್ರೇಕಪ್ ಆಗಿದ್ದರೆ ರೀಕನೆಕ್ಟ್ ಆಗುತ್ತೆ ಅಂತ ಕೇಳಿದರೆ ಆಗುತ್ತೆ. ಮ್ಯಾರೇಜ್ ಬಗ್ಗೆ ಕೇಳಿದರೆ ಎಸ್ ಅಂತ ಹೇಳ್ತೇನೆ. ಹಾಗೇನು ಕೋರ್ಟಿನಲ್ಲಿ ಕೇಸ್ ಇದ್ರೂ ಕ್ಲಿಯರ್ ಆಗುತ್ತೆ. ನಿಮಗೆ ಏನು ಜಸ್ಟಿಸ್ ಸಿಗಬೇಕು, ಕೆಲವರು ಇಲ್ಲಿ ಜಸ್ಟಿಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ಅದು ಕೂಡ ಆಗುತ್ತೆ. ಒಂದು ಪವಾಡದ ರೀತಿ ಆಗುತ್ತೆ. ನೀವು ಅಂದ್ಕೊಳ್ಬೋದು ಇಷ್ಟರ ತನಕ ಏನು ಅದರ ಬಗ್ಗೆ ಸೂಚನೆ ಇಲ್ಲಲ್ಲ ನೀವು ಕೇಳಿದ ಪ್ರಶ್ನೆಯ ಮೇಲೆ ರಿಲೇಟೆಡ್ ಆಗಿ. ಸೊ ನನಗೆ ಎನರ್ಜೀಸ್ ಯಾವ ಥರ ಸಿಗುತ್ತೆ ಆ ಥರ ಹೇಳ್ತಾ ಇದ್ದೀನಿ. ಸೊ ಖಂಡಿತವಾಗಿಯೂ ಸರಿಯಾಗುತ್ತೆ. ಇಲ್ಲಿ ಒಂದು ಪವಾಡದ ರೀತಿ, ಚಮತ್ಕಾರದ ರೀತಿ, ನೀವು ಅಂದ್ಕೊಂಡಿರಲ್ಲ ಇಷ್ಟು ಸುಲಭದಲ್ಲಿ ಇದು ಕ್ಲಿಯರ್ ಆಗುತ್ತೆ ಅಂತ.
ಕೆಲವರು ಬಿಸ್ನೆಸ್ ಬಗ್ಗೆ ಕೇಳಿದ್ದೀರಾ, ಖಂಡಿತವಾಗಿಯೂ ಬಿಸ್ನೆಸ್ ಮಾಡ್ಬೋದು, ಒಳ್ಳೆಯದಾಗುತ್ತೆ. ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ನಿಮಗೆ ತುಂಬ ಒಳ್ಳೆಯದಾಗಿರುತ್ತೆ. ನಿರ್ಧಾರವನ್ನು ಕರೆಕ್ಟಾಗಿ ತಗೊಳ್ಳಿ. ಮತ್ತು ಯಾವುದೇ ಒಂದು ಕೆಲಸ ಕಾರ್ಯವನ್ನು ಮಾಡುವಾಗ ನಿಮ್ಮ ಮನೆ ದೇವರನ್ನು, ಮನೆ ದೈವವನ್ನು ಮೊದಲಿಗೆ ಇಟ್ಟು, ಅಂದರೆ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಿಮ್ಮ ಗುರು ಹಿರಿಯರ ಆಶೀರ್ವಾದವನ್ನು ತಗೊಳ್ಳಿ. ಸೊ ಇಲ್ಲಿ ಸ್ವಲ್ಪ ನೆಗೆಟಿವ್ ಎನರ್ಜೀಸ್ ವೈಬ್ರೇಷನ್ ಉಂಟು, ಹಾಗಾಗಿ ಸೊ ಖಂಡಿತವಾಗಿ ನೀವು ಅಂದ್ಕೊಂಡಿದ್ದು ಎಲ್ಲನೂ ಆಗುತ್ತೆ. ಯಾನೇ ಒಂದು ವಿಷಯಕ್ಕೂ ನೀವು ಟೆನ್ಷನ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅದು ನಿಮಗೆ ಮೋಡ ಕವಿದ ವಾತಾವರಣ ಥರ ಕಾಣಿಸ್ಬೋದು, ಬಟ್ ಅಲ್ಲಿ ಹೋದಾಗ ಅದು ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ನೀವು ಹರಿಬರಿಯಲ್ಲಿ ನಿರ್ಧಾರವನ್ನು ತಗೊಳ್ಬೇಡಿ. ಖಂಡಿತವಾಗಿ ಸ್ವಲ್ಪ ಆಲೋಚನೆ ಮಾಡಿ. ನೀವು ನೋಡುವಾಗ ಅಲ್ಲಿ ಸಮಸ್ಯೆ ಉಂಟು ತುಂಬ, ಸೊ ಇಲ್ಲ ನನಗೆ ಅಲ್ಲಿ ಕತ್ತಲುಂಟು, ನನಗೆ ಹೋಗಲಿಕ್ಕೆ ಆಗಲ್ಲ, ಕಾಣಿಸಲ್ಲ ಅಂತ ಅಂದ್ಕೊಳ್ಬೋದು. ಬಟ್ ನೀವು ಯಾವಾಗ ಅಲ್ಲಿ ಎಂಟ್ರಿ ಆಗ್ತೀರಾ, ಯಾವಾಗ ಹೊರಗೆ ಹೋಗ್ತೀರಾ, ಏನೇ ಒಂದು ಸಮಸ್ಯೆ ಇರ್ಬೋದು, ಏನೇ ಒಂದು ಆಸೆ ಕೊರತೆ ಇರ್ಬೋದು, ಕೆಲವರು ಗೌರ್ಮೆಂಟ್ ಜಾಬ್ ಸಿಗುತ್ತಾ. ಸೊ ನಿಮ್ಮ ಪ್ರಯತ್ನ ಏನುಂಟು ಅದನ್ನು ನೀವು ಮಾಡಬೇಕು. ಇಲ್ಲಿ ಪ್ರಯತ್ನ ಮಾಡಿದರೆ ದಾರಿ ತಾನಾಗೆ ಓಪನ್ ಆಗ್ತಾ ಹೋಗುತ್ತೆ. ನಿಮಗೆ ಒಂದು ಎನ್ಲೈಟ್ಮೆಂಟ್ ಲೈಟ್ ಅನ್ನೋದು ನಿಮ್ಮ ಇಷ್ಟ ದೈವ ದೇವರ ಕಡೆಯಿಂದ ನಿಮಗೆ ಒಂದು ಎನರ್ಜಿ ಅನ್ನೋದು, ವೈಬ್ರೇಷನ್ ಶಕ್ತಿ ಅನ್ನೋದು ಸಿಗುತ್ತೆ. ಸೊ ಅದೇ ನಿಮ್ಮನ್ನು ಮುಂದೆ ತಗೊಂಡು ಹೋಗುತ್ತೆ. ಇಲ್ಲಿ ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಎರಡನೇ ಗೂಬೆಯನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಪ್ರಶ್ನೆ ಏನೇ ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಿಸಿದ್ದಿರ್ಬೋದು, ಕೆಲಸಕ್ಕೆ ಸಂಬಂಧಿಸಿದ್ದಿರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಮ್ಯಾರೇಜ್ ಬಗ್ಗೆ ಕೇಳ್ಕೊಂಡಿರ್ಬೋದು, ಬಿಸ್ನೆಸ್ ಬಗ್ಗೆ ಕೇಳ್ಕೊಂಡಿರ್ಬಹುದು, ಪ್ರಮೋಷನ್ ಬಗ್ಗೆ ಕೇಳ್ಕೊಂಡಿರಬಹುದು, ಅಥವಾ ಮನೆ ಕಟ್ಟೋದ್ರ ಬಗ್ಗೆ ಇರ್ಬೋದು. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಎರಡನೇ ಗೂಬೆಯನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ನಿಮ್ಮ ಸದ್ಯಕ್ಕಿದು ಆಗಲ್ಲ, ಆಗುತ್ತೆ, ಇವಾಗ ಆಗಲ್ಲ. ನೋ ಅಂತ ಬಂದಿದ ತಕ್ಷಣ ನೋ ಅಲ್ಲ, ಇದು ಸದ್ಯಕ್ಕೆ ಆಗಲ್ಲ, ಆಫ್ ಆಫ್ ಒಂದು ಸಿಕ್ಸ್ ಮಂತ್ ಎನರ್ಜಿ ಉಂಟು. ನೀವು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಸಿಕ್ಸ್ ಮಂತ್ ವೆಯ್ಟ್ ಮಾಡಬೇಕಾಗುತ್ತೆ. ಹರಿಬರಿಯಲ್ಲಿ ನಿರ್ಧಾರವನ್ನು ತಗೊಳ್ಬೇಡಿ, ಸಮಸ್ಯೆ ಆಗುತ್ತೆ. ನಿಮಗೂ ಗೊತ್ತುಂಟು, ಪ್ರಶ್ನೆಯನ್ನು ಕೇಳಿದ್ದೀರಾ, ಏನಾಗ್ತಾ ಉಂಟು ಅಲ್ಲಿ, ಏನಾಗಬೇಕಿತ್ತು, ಏನಾಗ್ತಾ ಇಲ್ಲ. ಸೊ ಇಲ್ಲಿ ಸ್ವಲ್ಪ ಅಡೆತಡೆಗಳುಂಟು, ಸಮಸ್ಯೆಗಳುಂಟು, ಥರ್ಡ್ ಪಾರ್ಟಿ ಉಂಟು. ಇಲ್ಲಿ ಬೇರೆ ವ್ಯಕ್ತಿಗಳ ಸಮಸ್ಯೆ ಇರ್ಬೋದು, ಅಥವಾ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು, ಕೆಲವೊಂದು ವಿಷಯಗಳ ಬಗ್ಗೆ ನಿಮಗೆ ಕ್ಲಾರಿಟಿ ಇಲ್ಲ. ಏನು ಪ್ರಶ್ನೆ ಕೇಳಿದ್ದೀರಿ ನೋಡಿ, ಅದರ ರಿಲೇಟ್ ಆಗಿ ತಗೊಳ್ಳಿ, ಇದು ಜನರಲ್ ಆಗಿರುತ್ತೆ. ಕೆಲವರು ಇಲ್ಲಿ ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕು. ಮ್ಯಾರೇಜ್ ಸೊ ಅರಿಬರಿಯಲ್ಲಿ ಡಿಸಿಷನ್ ತಗೊಳ್ಬೇಕು. ಮ್ಯಾರೇಜ್ ಬಗ್ಗೆ ಹೇಳಿ ಇಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ, ವೆಯ್ಟಿಂಗ್ ಎನರ್ಜಿ ಉಂಟು, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡ ಥರನೇ ಲೈಫ್ ಚೇಂಜ್ ಆಗುತ್ತೆ. ಕೆಲವರು ಇಲ್ಲಿ ಕೋರ್ಟಿನಲ್ಲಿ ಕೇಸ್ ಉಂಟು, ಕ್ಲಿಯರ್ ಆಗುತ್ತಾ? ಕ್ಲಿಯರ್ ಆಗುತ್ತೆ. ಬಟ್ ಸ್ವಲ್ಪ ನೀವು ಏನಾಗ್ತಾ ಉಂಟು ಅದರ ಮೇಲೆ ಗಮನ ಕೊಡಬೇಕಾಗುತ್ತೆ. ಇಲ್ಲಿ ನಿಮಗೆ ಕೂಡ ಗೊತ್ತುಂಟು ಏನು ಪ್ರಶ್ನೆ ಕೇಳಿದ್ದೀರಿ ನೋಡಿ, ಜಾಬ್ ಬಗ್ಗೆ ಇರ್ಬೋದು, ಸ್ಟಡಿ ಬಗ್ಗೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಬಗ್ಗೆ ಇರ್ಬೋದು, ಮನೆ ಕಟ್ಟೋದ್ರ ಬಗ್ಗೆ ಇರ್ಬೋದು, ಖಂಡಿತವಾಗಿಯೂ ಆಗುತ್ತೆ. ಬಟ್ ಇಲ್ಲಿ ಸ್ವಲ್ಪ ಸಮಸ್ಯೆ ಅನ್ನೋದು ಬರುತ್ತೆ, ಅದೆಲ್ಲ ಕ್ಲಿಯರ್ ಆಗಬೇಕು. ಸ್ವಲ್ಪ ಒಂದೇ ಅಂಗಲಿಂದ ಆಲೋಚನೆ ಮಾಡಬೇಡಿ. ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ಆಸ್ತಿಯ ಬಗ್ಗೆ ಇರ್ಬೋದು, ಮನೆಯ ಬಗ್ಗೆ ಇರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ ಬಗ್ಗೆ ಇರ್ಬೋದು, ಪ್ರೇಮಿಗಳ ಸಮಸ್ಯೆ ಬಗ್ಗೆ ಇರ್ಬೋದು, ಮ್ಯಾರೇಜ್ ಕಮ್ಮಿ ಇನ್ಯಾವುದೇ ವಿಷಯ ಬಗ್ಗೆ ಇರ್ಬೋದು. ಸೊ ಕೆಲವರು ಇಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ಅನುಭವಿಸಿದ್ದೀರಾ, ಆಲ್ರೆಡಿ ಅನುಭವಿಸಿದ್ದೀರಾ, ಈಗಲೂ ಅನುಭವಿಸ್ತಾ ಇದ್ದೀರಾ, ಹೌದಾ ಅಲ್ವಾ? ಏನು ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ಸ್ವಲ್ಪ ಕೆಲವರಿಗೆ ಶತ್ರುಗಳ ಕಾಟ ಅನ್ನೋದು ಜಾಸ್ತಿ ಉಂಟು. ನೀವೇನೇ ಮಾಡಲಿಕ್ಕೆ ಹೋದ್ರೂ ಕಾಲೆಳಿತಾರೆ. ಇಲ್ಲಿ ತುಂಬ ಸಮಸ್ಯೆ ಆಗ್ತಾ ಉಂಟು. ನೀವು ಅಂದ್ಕೊಂಡಿದ್ದು ಯಾವುದು ಕೂಡ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ನೀವು ಸಂತೋಷ ಆಗಿರಲಿಕ್ಕೆ, ನಿಮ್ಮ ನಗು ನೋಡಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಇಲ್ಲಿ ಒಂದು ವೈಬ್ರೇಷನ್ ಅನ್ನೋದು ಪಾಸಿಟಿವ್ ಆಗಿ ಬರಬೇಕಿತ್ತು, ಅದು ಬರ್ತಾ ಇಲ್ಲ. ನೀವು ತುಂಬ ನೆಗೆಟಿವ್ ವೈಬ್ರೇಷನಲ್ಲಿ ಇರಬಾರ್ದು, ಪಾಸಿಟಿವ್ ವೈಬ್ರೇಷನಲ್ಲಿ ಇರಬೇಕು. ಖಂಡಿತವಾಗಿ ಪ್ರಾರ್ಥನೆ ಮಾಡಿ ಮನೆ ದೇವರನ್ನು, ಮನೆ ದೈವವನ್ನು ನೀವು ಆರಾಧಿಸುವಂತಹ ಶಕ್ತಿ ಇರಬಹುದು. ಪ್ರಾರ್ಥನೆಯನ್ನು ಮಾಡಿ. ಏನಕ್ಕಂದ್ರೆ ಇಲ್ಲಿ ಶತ್ರುಗಳ ಕಾಟ ಅನ್ನೋದು ಸ್ವಲ್ಪ ಜಾಸ್ತಿ ಕೆಲವರ ಲೈಫಲ್ಲಿ. ಥರ್ಡ್ ಪಾರ್ಟಿ ಎನರ್ಜೀಸ್ ಇಲ್ಲಿ ನಿಮಗೆ ತೊಂದರೆ ಮಾಡ್ತಾ ಇದ್ದಾರೆ, ಇದು ಹೌದಾ? ಅಂದರೆ ನಿಮ್ಮನ್ನು ನೋಡಿ ಮತ್ಸರ ಪಡುವಂತಹ ಜನಗಳಿದ್ದಾರೆ. ನಿಮ್ಮನ್ನು ಕೆಲವರು ಅನುಮಾನದಿಂದ ನೋಡ್ತಾರೆ, ಕೆಲವರು ಅವಮಾನ ಮಾಡ್ತಾರೆ. ಎಲ್ಲನೂ ಲೈಫಲ್ಲಿ ಅನುಭವಿಸ್ತಾ ಇದ್ದೀರಾ ನೀವು. ಯಾರು ನೋಡಿ ಎರಡನೇ ಗೂಬೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅವರು, ಹೌದಾ ಅಲ್ವಾ ಹೇಳಿ ನೋಡಿ. ಯಾವುದಕ್ಕೂ ನೋವು ಪಡಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ. ಪ್ರತಿಯೊಂದು ಸಮಸ್ಯೆನೂ ಪರಿಹಾರ ಇದ್ದೇ ಇರುತ್ತೆ, ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ, ವೇಟಿಂಗ್ ಎನರ್ಜಿ ಉಂಟು ಇಲ್ಲಿ ಸಿಕ್ಸ್ ಮಂತ್. ಸೊ ಹಾಗಾಗಿ ಟೆನ್ಷನ್ ಮಾಡ್ಕೊಳ್ಬೇಡಿ, ನೀವು ಅಂದ್ಕೊಂಡಿದ್ದು ಆಗುತ್ತೆ, ತಾಳ್ಮೆಯಿಂದ ಇರಿ. ಸೊ ಒಂದೇ ಆ್ಯಂಗಲಿಂದ ಆಲೋಚನೆ ಮಾಡಬೇಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.